ಐದು ವರ್ಷದಲ್ಲಿ ನಾಲ್ಕು ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಮನೆಗಳು ಕಟ್ಟಿಸಿದ್ದೀವಿ. ಎಲ್ಲಕ್ಕೂ ದುಡ್ಡು ಕೊಟ್ಟಿದ್ದೀವಿ. ಇವರು ಐದು ವರ್ಷ ಇದ್ರಲ್ಲ, ಮೂರು ವರ್ಷ ಹತ್ತು ತಿಂಗಳಿದ್ರಲ್ಲ, ನೀವು ಎಷ್ಟು ಮನೆಗಳನ್ನು ಮಂಜೂರು ಮಾಡಿದ್ರಿ, ಎಷ್ಟು ದುಡ್ಡು ಕೊಟ್ಟಿದ್ರಿ ಅಂತ ಹೇಳಿ ನೋಡೋಣ. ನಾವ್ ಯಾವ ವರ್ಷ ದುಡ್ಡು ಕೊಟ್ಟಿರ್ಲಿಲ್ಲ ಹೇಳಪ್ಪ.
ಅಲ್ಲ, ಅದನ್ನೇ ಇಲ್ಲಿ ಅಲ್ಲ, ಆರೋಪ ಅಲ್ಲ ಸರ್, ಇಲ್ಲೇ ಎದುರೆದುರಿಗೆ ಸೋಮಣ್ಣ ಅವ್ರು ಇದ್ದಾಗ ನಿಮ್ಮ ಎದುರುಗಡೆನೆ ಮಾತಾಡಿದಿರಿ ನಾವು.
ಸುಮ್ಮನೆ ಏನೋ ಆರೋಪ ಮಾಡಿದ್ರೆ ಇಲ್ಲಿ I don't agree. We have constructed.
Somanna ಅವ್ರು ಇದ್ದಾಗ ಆಯ್ ಆಯ್ತು ಸರ್, ಬಿಟ್ಬಿಡಿ.
ಬೇಕಾದ್ರೆ
ಇಪ್ಪತ್ತು ವರ್ಷದಲ್ಲಿ ನೀವೇನ್ ಸಾಲ ಮಾಡಿದ್ರೆ ಹೇಳ್ಬಿಡಿ ಸರ್.
ಬೇಕಾದ್ರೆ ಅಂಕಿಅಂಶಗಳ ಸಮೇತ ನಾನು I am ready to prove what I have
ನಾವು ಬಂದಾಗ ಎಷ್ಟು ಸಾಲ ಮಾಡಿದಿರಿ ಹೇಳ್ತೀರಿ ನಾವು.
ಅಧ್ಯಕ್ಷರೇ, ಮೂರು ವರ್ಷದೊಳಗೆ ಎರಡು
said. I
ಇಪ್ಪತ್ತು
ವರ್ಷನೇ
am ready to prove
ವರ್ಷದಲ್ಲಿ
ಕರೋನಾನೇ ಇತ್ತಲ್ಲ ಅಧ್ಯಕ್ಷರೇ.
it, but let him prove it,
ನೀವೆಷ್ಟು ಮನೆ ಕಟ್ಟಿದ್ದೀರಾ ಹೇಳಿ.
ಮೂರು ವರ್ಷದೊಳಗೆ ಎರಡು ವರ್ಷ Corona ನಿವಾರಣೆ ಮಾಡೋದ್ರೊಳಗೆ ಹೋಗ್ಯದ ಅಧ್ಯಕ್ಷರೇ ಸರ್ಕಾರಕ್ಕೆ.
let him prove it. ನಾನು ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಮನೆಗಳ ಕೊಟ್ಟಿದ್ದೀವಿ, ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅನ್ನೋದು ಪ್ರೂವ್ ಮಾಡ್ತೀನಿ. ಇವ್ರು ಮಾಡ್ಲಿ, ಇವ್ರಿಗೆ ದುಡ್ಡು ಕೊಟ್ಟಿರ್ಲಿಲ್ಲ ಅಂತ ಪ್ರೂವ್ ಮಾಡ್ಲಿ ನೋಡೋಣ. ಸುಮ್ಮನೆ ಏನೋ ಹೇಳಕ್ ಹೇಳ್ಬಾರ್ದು ಹಂಗೆಲ್ಲ.